ಗೊತ್ತಾಗ್ತಾ ಇಲ್ಲ. ಅಥವಾ ಯಾರು ಹೇಳಿರ್ತಾರೆ ಅವ್ರ ಮಾತುಗಳು ಕೇಳ್ಕೊಂಡು ಈ ರೀತಿ ಮಾಡ್ತಾ ಇದ್ರು ಗೊತ್ತಾಗ್ತಾ ಇಲ್ಲ. ಏನಾನ ಹಾಕಿದ್ರೆ ನನ್ನ ಮೇಲೆ ದ್ವೇಷಿಸಿ. ಈ ಭಾಗದ ಜನರು ಏನು ನಮ್ಮ ಚೌರಡ್ಡಿಪಾಳ್ಯ ಹದಿನೆಂಟನೇ ವಾರ್ಡ್ ಜನರು ಇದ್ದಾರೆ ಅಥವಾ ಹದಿಮೂರು ಹದಿನಾಲ್ಕು ಹದಿನೈದನೇ ವಾರ್ಡ್ ಜನರು ಇದ್ದಾರೆ, ಅವ್ರ ಮೇಲೆ ಯಾಕೆ ದ್ವೇಷ ಸಾಧಿಸ್ತೀರಾ? ನಮ್ಮ ಮೇಲೆ ಏನನ್ನ ದ್ವೇಷ ಸಾಧಿಸಿ ಏನೈತೆ? ನನ್ನ ಮನೆಗೆ ನಾನು ಕೇಳ್ತಾ ಇದ್ದೀನಾ? ಎಲ್ಲ ವಾರ್ಡ್ಗಳಲ್ಲಿ ಕೆಲಸ ನಡೀತಾ ಇದೆ, ನಮ್ಮ ವಾರ್ಡಲ್ಲಿ ಯಾಕೆ ನಡೀತಾ ಇಲ್ಲ? ಹಾಕಿರೋ ಅಂಥ ಕೆಲಸಗಳೆಲ್ಲ ತೆಗೆದು ಬಿಸಾಕ್ಬಿಟ್ರು. ಯಾರು ಕೇಳ್ಬಿಟ್ಟು ಮಾಡಿದ್ರಿ? ಇವತ್ತು ಏನು ದಾಸಣ್ಣ ಲೇಔಟ್ ಐತೆ, ಆ ದಾಸಣ್ಣ ಲೇಔಟ್ ಅಂತ ಅಲ್ಲಿ ರಸ್ತೆನೂ ಮೋರಿಗಳು ಹಾಕಿದ್ದೆ, ಅದು ಕೆಲಸ ಮಾಯ ಆಗೋಯ್ತು. ಫಸ್ಟ್ ಕ್ಲಾಸಲ್ಲಿ ಹಾಕಿದ್ದೆ ಚೌರಟಿಪಾಳ್ಯ, ಅದೂ ಮಾಯ ಆಗೋಯ್ತು. ಇದೇ ಪಾನ್ಬಿಡ ರೋಡ್ ಅಂತಿತ್ತು, ಆ ಟೆಂಡರ್ ಏನಾಗಿದೆ ಸರ್, ಪ್ರಾಬ್ಲಮ್ ಇದೆ ಅಂತ. ಇನ್ನೊಬ್ರು ಇದ್ದಾರೆ ಮಹಾನ್ ಭಾವರು, ಜೈ ಪ್ರಸಾದ್ ಅಂತ, ಓ ದೊಡ್ಡ ಮಹಾನ್ ಭಾವರು ಅವರು. ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಗಂಟೆಗಳು ಸಾಗಲ್ಲ, ದಿನಗಳು ಬೇಕು. ಅವ್ರು ಹೇಳ್ತಾ ಹೇಳ್ತಾ ಎರಡು ವರ್ಷ ಆಯಿತು. ಅದೇ ರೀತಿ ಉರ್ದು ಸ್ಕೂಲ್ ರೋಡ್ ಹೇಳಿದೆ, ಅದನ್ನು ಏನು ಮಾಡಿಲ್ಲ. ಅಟ್ಲೀಸ್ಟ್ ಸಾಕಾಗ್ಬಿಡ್ತು ನಮಗೆ, ನೀವು ಮಾಡದೇ ಇದ್ರು ಹೋಗಲಿ, ಅಟ್ಲೀಸ್ಟ್ ಆ ಗುಣಿಗಳೆಲ್ಲೆಲ್ಲ ಐತೆ ಆ ಪ್ಯಾಚ್ ವರ್ಕ್ಸ್ ಮಾಡಿಕೊಡಿ ಅಂತ. ಅದನ್ನು ಮಾಡ್ತಾ ಇಲ್ಲ ಅಂದರೆ ಹೇಳಿ, ನೀವೇ ಹೇಳಿ. ಒಬ್ಬ ನಗರಸಭೆ ಸದಸ್ಯನಾಗಿ ನಾನು ನಿಮ್ಮ ಹತ್ರ ಭಿಕ್ಷೆ ಬೀಳೋಕ್ಕಾಗಲ್ಲ ನಾನು. ಅದು ನಮ್ಮ ರೈಟ್ಸು, ನಮ್ಮ ರೈಟ್ಸು, ನಮ್ಮ ಜನರ ರೈಟ್ಸು. ಎಲ್ಲ ಚಿಂತಾಮಣಿ ಬರುವಂಥ ಕಂದಾಯದಲ್ಲಾಗ್ಬೋದು, ಬೇರೆ ಗ್ರ್ಯಾಂಟ್ಸಲ್ಲಾಗಿರ್ಬೋದು, ಅದು ಚಿಂತಾಮಣಿ ಜನತೆಗೆ ಸಿಗುವಂಥದ್ದು, ಅದು ಮಾಡಲೇಬೇಕು. ನೀವು ಮಾಡಲ್ಲ ಅಂದರೆ ಅದು ಅರ್ಥ ಆಗ್ತಾ ಇಲ್ಲ. ಇನ್ನು ಮಿನಿಸ್ಟ್ರ್ ಮಾತು ಕೇಳಲ್ಲ ಅಂದರೆ ಅದನ್ನು ಅರ್ಥ ಆಗ್ತಾ ಇಲ್ಲ. ಸಿ ಎಮ್ ಹತ್ರ ಹೋಗ್ಬಿಟ್ಟು ಹೇಳ್ಸಕ್ಕೆ ನಾನಂತೂ ಆಗಲ್ಲ. ಯಾಕಂದರೆ ನೀವು ಪ್ರಶಸ್ತಿ ತೊಗೊಂಡ್ರೆ ಸಿ ಎಮ್ ಹತ್ರ ಮತ್ತೆ ಹೇಳ್ತೀನಿ, ಯೋಚನೆ ಮಾಡ್ತೀನಿ ಅದ್ರ ಬಗ್ಗೆ. ಈ ರೀತಿ ಎಲ್ಲ ಮಾಡಬಾರ್ದು. ಏನಾನ ಕೆಲಸಗಳು ಹೇಳಿದ್ರೆ ಅಟ್ಲೀಸ್ಟು ನಮಗೆ ಗೌರವ ಕೊಡದೇ ಇದ್ರೂ ನಮ್ಮ ಮಿನಿಸ್ಟ್ರ್ ಸಾಹೇಬ್ರು ಹೇಳಿದ್ರೆ ಅವ್ರ ಗೌರವ ಆದರೂ ಕೊಟ್ಬಿಟ್ಟು ಮಾಡಬೇಕಲ್ಲ. ಎಂಟು ತಿಂಗಳಿಂದ ಮಾಡಿಲ್ಲ. ಈಗ ನೋಡಿದ್ರೆ ನಾಲ್ಕು ತಿಂಗಳಾದ್ಮೇಲೆ ನಮ್ಮ ಅಧ್ಯಕ್ಷರು ಇವ್ರಿಗೆ ಹೇಳ್ತಾನೆ ಇದೆ.